ಸರ್ಕಾರದ ಅತ್ಯುತ್ತಮ ಕಾರ್ಯಕ್ರಮ ಮನೆ ಮನೆಗೆ ಪೊಲೀಸ್. ಸೊರಬ ಪೊಲೀಸ್ ಠಾಣೆ ವತಿಯಿಂದ ಮನೆ ಮನೆಗೆ ಭೇಟಿ ನೀಡಿದ ಪಿಎಸ್ಐ ನವೀನ್ ಕುಮಾರ್. ಶಿವಮೊಗ್ಗ ಜಿಲ್ಲಾ ಎಸ್ಪಿ ಅವರ ಆದೇಶದ ಮೇರೆಗೆ ಸೊರಬ ಟೌನಿನಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಪೊಲೀಸರು ಮತ್ತು ಸಾರ್ವಜನಿಕರು ಹೇಗೆ ಇರಬೇಕು ಎಂಬುದರ ಬಗ್ಗೆ ಅರಿವು ಮೂಡಿಸುತ್ತಿರುವ ಸೊರಬ ಪೊಲೀಸ್ ಇಲಾಖೆ. ಸಾರ್ವಜನಿಕರು ಪೊಲೀಸ್ ಸ್ಟೇಷನ್ ಅಂದ ಕೂಡಲೇ ಹೆದರಿಕೊಂಡು ಮಾಹಿತಿಗಳನ್ನ ಕೊಡಲು ಹಿಂಜರಿಯುತ್ತಿದ್ದಾರೆ. ಅವರ ಸಹವಾಸವೇ ಬೇಡ ಎಂದು ಕಂಡರೂ ಕಾಣದ ಹಾಗೆ ಇದ್ದು ಬಿಡುತ್ತಾರೆ. ಅದಕ್ಕೆ ಕಾರಣವೂ ಇದೆ ಬಿಡಿ. ಕೆಲವು ಪೊಲೀಸರು ನಡೆದುಕೊಳ್ಳುವ ರೀತಿ ಹಾಗೂ ನಡವಳಿಕೆಗೆ ಸಾರ್ವಜನಿಕರು ಸಾಕಪ್ಪ ಪೊಲೀಸ್ ಸಹವಾಸ ಎಂಬ ಮನಸ್ಥಿತಿಗೆ ಬಂದಿರುವುದು ಸತ್ಯ. ಆ ಕಾರಣದಿಂದಲೇ ಎಚ್ಚೆತ್ತ ಪೊಲೀಸ್ ಇಲಾಖೆ ಹಾಗೂ ಸರ್ಕಾರ ಮನೆ ಮನೆಗೂ ಪೊಲೀಸ್ ಎಂಬ ಜಾಗೃತಿ ಹಾಗೂ ಜನರ ಸಂಪರ್ಕವಾದ ಈ ಕಾರ್ಯಕ್ರಮವನ್ನ ಆಯೋಜಿಸಿ ಜನರಿಗೆ ಪೊಲೀಸರ ಮೇಲೆ ಭರವಸೆ ಮೂಡಿಸಲು ಹೊರಟಿದೆ. ರಾಜ್ಯಾದ್ಯಂತ ಈ ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮವು ಚಾಲನೆಯಾಗಿದ್ದು, ಸೊರಬದಲ್ಲೂ ಕೂಡ ಚಾಲನೆ ನೀಡಲಾಗಿದೆ. ಪೊಲೀಸರು ಎಂದರೆ ಅಂಜಿಕೆ, ಹೆದರಿಕೆ ಅನ್ನುವುದು ಬೇಡ. ಪೊಲೀಸರು ಕೂಡ ಸಾರ್ವಜನಿಕರ ಜೀವನದಲ್ಲಿ ಇದ್ದಾರೆ. ಆದ್ದರಿಂದ ಪೊಲೀಸ್ ಅಂದರೆ ಯಾರು ಭಯಪಡುವಂತ ಅವಶ್ಯಕತೆ ಇಲ್ಲ. ನಮ್ಮೊಂದಿಗೆ ಧೈರ್ಯವಾಗಿ ಮುಂದೆ ಬಂದು ಸಹಕರಿಸಿ ಉತ್ತಮ ಸಮಾಜಕ್ಕೆ ನಿಮ್ಮ ಧ್ವನಿ ಸಹಕಾರವಿರಲಿ ಎಂದು ಸೊರಬ ಠಾಣೆ ಪಿಎಸ್ಐ ನವೀನ್ ಕುಮಾರ್ ಅವರು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದ್ರು.
ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ನಾವು ಈಗ ಒಂದು 40ರಿಂದ 50 ಮನೆದು ಒಂದು ಗ್ರೂಪ್ ಮಾಡಿ, ಆ ಗ್ರೂಪಲ್ಲೇ ಒಬ್ಬರನ್ನ ಮುಖ್ಯಸ್ಥರು ಮಾಡಿ, ಒಬ್ಬರು ಇಬ್ಬರು ಮಾಡಿ, ಟೋಟಲ್ ಆಗಿ ಒಂದು 45 ಮನೆ ಸೀರಿಯಲ್ ಆಗಿ ಜನಗಣತಿ ಟೈಪೇ ತೊಗೊಳ್ತೀವಿ.
ಹಾಂ ಹಾಂ ಗ್ರೂಪ್ ಮಾಡಿ. ಹಾಂ ಹ್ಞೂ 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 45 ಮನೆ ಒಂದು ಗ್ರೂಪ್.
ಬಟ್ ಅಷ್ಟು ಡಾಟಾ ತೊಗೊಳಲ್ಲ.
ಹಾಂ ಹಾಂ ಸರ್,
ನಿಮ್ಮ ಹೆಸರು, ಆಮೇಲೆ ನಿಮ್ದು ಏನಾದ್ರು ಗ್ರೀವೆನ್ಸ್ ಇದ್ದರೆ ಅದನ್ನು ನಾವು ಲಿಸ್ಟ್ ಮಾಡ್ತೀವಿ. ಬೇರೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟು ಅವ್ರಿಗೂ ಕಳಿಸ್ಕೊಡ್ತೀವಿ. ನಮ್ಮದೇ ನಮ್ಮ ಲೆವೆಲಲ್ಲೇ ಕಾನೂನಾತ್ಮಕವಾಗಿದ್ದರೆ ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ.
ಬಗೆಹರಿಸ್ಕೊಡ್ತೀವಿ. ಹಾಂ
ಇನ್ನೊಂದು, ನಿಮಗೆ ಕೆಲವೊಂದು ಟೈಮ್ ಎಮರ್ಜೆನ್ಸಿ ಟೈಮಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಗೊತ್ತಿರಲ್ಲ. ಲೋಕಲ್ ಬೀಟ್ ಪೊಲೀಸ್ ಯಾರಂತ ನಿಮಗೆ ಗೊತ್ತಿದ್ರೆ ಕೆಲವು ಟೈಮ್ ಮಾತಾಡ್ಸೋಕ್ಕಾಗಿರಲ್ಲ.
ಗೊತ್ತಿರೋದಿಲ್ಲ. ಹೌದು ಸರ್.
ಅದಕ್ಕೆ ಬೀಟ್ ಪೊಲೀಸ್ ಅಂತ ಹೇಳಿ ನಿಮ್ಮ ಬೀಟಿಗೆ ವಿನಯ್ ಅಂತ ಹೇಳಿ ಇವರಿದ್ದಾರೆ ನಿಮ್ಮ ಬೀಟಿಗೆ.
ಪೊಲೀಸರು ಅಂದರೆ ಏನೋ ನಮ್ಮನೆ ಹೆದರಿಕೆ, ಹೌದಲ್ರಿ? ಆಯ್ತಣ್ಣ,
ಅದಕ್ಕೆ ಆಮೇಲೆ ನಮ್ಮದು ನಂಬರ್ಸ್ ಎಲ್ಲ ಇರುತ್ತೆ.
ಆಯ್ತಣ್ಣ.
ಮನೆ ಮನೆಗೆ ಪೊಲೀಸ್, ಬೀಟ್ ಪೊಲೀಸ್ ಯಾರು, ಸಬ್ ಇನ್ಸ್ಪೆಕ್ಟರ್ ಯಾರು, ಸ್ಟೇಷನ್ ನಂಬರು, ಎಮರ್ಜೆನ್ಸಿಯಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, 112 ನೈಟಿ ಎಮರ್ಜೆನ್ಸಿ. ಆಮೇಲೆ ಏನೇನು ನಾವು ಈ ಬೀಟಿಗೆ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ, ಸಾರ್ವಜನಿಕರಿಗೆ ಏನೇನು ಮಾಹಿತಿ, ಮನೆ ಮನೆ ಬೀಟ್ ಯೋಜನೆಯಿಂದ ಏನೇನು ಉಪಯೋಗ ಇದೆ ಅನ್ನೋದನ್ನು ಸಹಿತ ನಿಮಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀವಿ.
ಉಪಯೋಗ. ಎಸ್, ಒಳ್ಳೇದೇ ಸರ್.
ಸೊ ಇದು ಏನಂದ್ರೆ ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗಿಗೋಸ್ಕರ.
ಫ್ರೆಂಡ್ಲಿ
ಭಯ ಏನಿದೆ ಪೊಲೀಸ್ ಜನರಿಗೆ, ಆ ಭಯ ದೂರ ಆಗಲಿ ಅಂತ ಹೇಳಿ.
ಸ್ವಲ್ಪ ದೂರ ಆಗಲಿ ಅಂತೇಳಿ. ದೂರ ಆಗಲಿ.
ಈ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಗಳಾದ ರಾಘವೇಂದ್ರ, ವಿನಯ್, ರವಿ ಮತ್ತು ಸೊರಬ ಪೊಲೀಸ್ ಠಾಣೆಯ ಎಲ್ಲಾ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಯಾಕಂದ್ರೆ ಮುಂಚೆ ಪೊಲೀಸರು ಅಂದ್ರೆ ಏನೋ ಒಂದು ಹೆದರಿಕೆ, ಮಾತಾಡೋಕ್ಕೂ ಯೋಚನೆ ಮಾಡ್ತಿದ್ವಿ, ಯಾಕೆ ಬಿಡಪ್ಪ ಅಂತೇಳಿ. ಅವರು ಸಾಬ್ರು ಹಿಂಗೆಲ್ಲ ಹೋಗಿದ್ರೆ ಇದೊಂದು ನಮ್ಮನೆ ಒಳ್ಳೇದೇ ಬಿಡ್ರಿ, ಹತ್ರ ಆಗ್ತದೆ. ಏನು ಸ್ವಲ್ಪ ಕೆಲವೊಂದು ವಿಚಾರಗಳು ಏನೇ ಇದ್ರೂ ಸ್ವಲ್ಪ ಹೇಳ್ಬೋದು ಇದು ಇದಕ್ಕೆ ಅಕಸ್ಮಾತ್.
ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯದು. ಯಾಕೆಂದರೆ ಕೆಲವೊಂದು ಗುರುತು ಪರಿಚಯ ಇಲ್ದವರೆಲ್ಲ ಅಂಗಡಿಗೆ ಬರ್ತಾ ಇರ್ತಾರೆ. ಅವ್ರದ್ದು ಏನು ಅಂತ ತಿಳ್ಕೊಬೋದು. ತಕ್ಷಣ ಇಂಥವು ಮಾಹಿತಿ ಬಂದರೆ ಪೊಲೀಸ್ ಸ್ಟೇಷನಿಗೆ ತಿಳಿಸ್ಬೋದು. ನಮ್ಗೆ ಅನುಮಾನ ಕಂಡಾಗ ಇಂಥವನ್ನು ತಿಳಿಸ್ಬೋದು. ಇಷ್ಟು ದಿನ ನಮಗೇನು ಗೊತ್ತಿರಲಿಲ್ಲ. ಈಗ ಅಂಗಡಿಗೆ ಬಂದಿರೋದ್ರಿಂದ ಒಂದು ನಮಗೂ ಒಂದು ಗೊತ್ತಾಯ್ತು ಈಗ.
ಡೀಟೇಲ್ಸ್ ತಗೊಂಡ್ರೆ
ವಿಜಯ್ ಗೌಳಿ, news12 Kannada, Soraba.